ಗುರು, ನಾವು ಹೊರಟಿರೋ ಜಾಗ ಅಂತರಗಂಗೆ. ಇದಕ್ಕೆ ನಾವು ಟಿನ್ ಫ್ಯಾಕ್ಟ್ರಿಯಲ್ಲಿ ಕೋಲಾರ ಬಸ್ನ ಹತ್ಕೊಂಡು ಸೀದಾ ಕೋಲಾರ ಬಸ್ ಸ್ಟಾಪಲ್ಲಿ ಇಳ್ಕೋಬೇಕು. ಇಲ್ಲಿಂದ 2 ಅವರ್ ಜರ್ನಿ ಆಗುತ್ತೆ. ಅಲ್ಲಿ ನಮಗೆ ಶೇರಿಂಗ್ ಆಟೋಗಳು ಸಿಗುತ್ತೆ. ಪರ್ಸನ್ಗೆ 20 ರುಪೀಸ್ ಚಾರ್ಜ್ ಮಾಡ್ತವ್ರೆ. ಸೀದಾ ದೇವಸ್ಥಾನದ ಮುಂದೆ ನಿಮ್ಮನ್ನ ಬಿಡ್ತಾರೆ. ನಮಸ್ಕಾರ ದೇವರು, ಎಲ್ಲ ಹೆಂಗಿದ್ದೀರಾ? ನಾನಂತೂ ಮಸ್ತಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. Welcome to Antargange. ಮಾನ್ಸ್ ಇಲ್ಲ ಬರ್ರಿ, ಇಲ್ಲ ಫಸ್ಟ್ ಹಿಂಗೆ ಮಾಡ್ಕೊಂಡು ಹಿಂಗೆ ದೇವರು ನಮ್ಗೆ ಇಲ್ಲಿ ಫಸ್ಟ್ ಬಂದು ಸಿಗ್ತಾನೆ ಸಿಗೋ ಈ ವ್ಯೂ ಸಖತ್ತಾಗಿದೆ, ತೋರಿಸ್ತೀನಿ. ಫಸ್ಟು ಎಂಟ್ರೆನ್ಸ್, ಇಲ್ಲಿ ಎಂಟ್ರೆನ್ಸಿಂದ ಸ್ವಲ್ಪ ದೂರ ಈ ಪ್ಲೇಸ್ ಸಿಗುತ್ತೆ. ಇಲ್ಲಿ ನೋಡೋಣ ಬನ್ನಿ, ಏನೇನಿದೆ ಏನೇನಿಲ್ಲ ಅಂತ ತೋರಿಸ್ತೀನಿ ನಿಮಗೆ. ಆದರೆ ವ್ಯೂ ಚೆನ್ನಾಗಿದೆ. ಗುರು ಇಲ್ಲಿ 360 ದಿನನೂ ನಂದಿ ಬಾಯಲ್ಲಿ ಕಂಟಿನ್ಯೂಸ್ ಆಗಿ ನೀರು ಬರ್ತಾನೆ ಇರುತ್ತೆ. ಅದು ಹೇಗೆ ಬರುತ್ತೆ ಏನಂತ ಸೈಂಟಿಫಿಕ್ ಆಗಿ ಕಂಡುಹಿಡಿಯಲು ಆಗಿಲ್ಲ. ಸೊ ಅದನ್ನ ನಾನು ನಿಮಗೆ ಎಕ್ಸ್ಪ್ಲೋರ್ ಮಾಡ್ತೀನಿ, ಬನ್ನಿ ಹೋಗೋಣ ಮುಂದೆ. ಗುರು, ಮಂಗಗಳಿಗಂತ ಹಣ್ಣು. ಗುರು, ಇದನ್ನ ವಿಸ್ಮಯಗಳ ತಾಣ ಎಂದು ಕರೆಯಲಾಗುತ್ತೆ. ನಾ ಹೇಳ್ದಂಗೆ ಇಲ್ಲೇ ಬಂದಿದ್ದೀನಿ ಪ್ಲೇಸಲ್ಲಿ. ಇಲ್ಲಿ ನೀರಿರುತ್ತಂತೆ ಎನಿ ಟೈಮು. ನೋಡೋಣ ಬರ್ರಿ ಅದನ್ನ.
ಏನ್ ಗುರು ನೀನು ನೀರು ತೋರಿಸ್ತೀನಿ ಅಂದು ಇಲ್ಲಿ ಏನು ನೀರೇ ಇಲ್ಲ ಅಂತ ನೀವು ಅನ್ಕೋಬೋದು. ಆದರೆ ನೀರು ಅಲ್ಲಿದೆ. ವರ್ಷದ 365 ದಿನನೂ ಅಲ್ಲಿ ಸತತವಾಗಿ ನೀರು ಬರ್ತಾನೆ ಇರುತ್ತೆ. ಅಲ್ಲಿ ಹತ್ರ ಹೋಗಿ ನೋಡೋಣ ಬನ್ನಿ.
ಯಾವ ಕರ್ಮ ಮಾಡಿದ್ನು? ನಮ್ಮ ಅಣ್ಣ ತಮ್ಮಂದಿರು ಒಂದ್ ಮಾತು ಬೈಲಿಲ್ಲ, ನಮ್ಮ ತಾಯಿ ಒಂದ್ ಮಾತು ಬೈಲಿಲ್ಲ, ನಮ್ಮ ತಂದೆ ಒಂದ್ ಮಾತು ಬೈಲಿಲ್ಲ. ಯಾವ್ದೋ ಅನಿಷ್ಟ ಮುಂಡೆ.
ಈ ನೀರು ಎಲ್ಲಿಂದ ಬರುತ್ತೆ ಅಂತನೂ ಗೊತ್ತಿಲ್ಲ, ಬಟ್ ಆದ್ರೆ ಈ ಜಾಗದಿಂದ ಬರ್ತಾ ಇದೆ, ಬಟ್ ಕಂಡುಹಿಡಿಯಕ್ ಆಗಿಲ್ಲ.
ಗಣಪತಿ ಇದೆ.
ತೋರಿಸ್ತೀನಿ ಗುರು, ಹೇಳಿದ್ನಲ್ಲ ನೀರು ನೋಡಿ ಮೇಲಿಂದ ಬರುತ್ತೆ. ಅಲ್ಲಿ ಹೋಗ್ತೀನಿ ಮೇಲೆ ತೋರಿಸ್ತೀನಿ. ಎಲ್ಲ ರೋಗ ರುಜಿನಗಳಿಗೆ ಔಷಧಿ ಅಂತ ಹೇಳಲ್ಪಡುತ್ತಾರೆ ಈ ನೀರ್ನ. ಈ ನೀರನ್ನ ಕುಡಿದ್ರೆ ಎಷ್ಟೋ ರೋಗಗಳು ವಾಸಿ ಆಗುತ್ತೆ ಅಂತ ಇಲ್ಲಿನ ಜನರು ಹೇಳಿದ್ದು, ಸ್ಥಳೀಯರು. ನೋಡೋಣ ಮೇಲೆ ಬನ್ನಿ. ಗುರು ಬಸವಣ್ಣನ ಬಾಯಿಂದ ನೀರು ಬರ್ತಾ ಇರೋದು. ಎಲ್ಲಿಂದ ಬರುತ್ತೆ ಅಂತ ಕಂಡುಹಿಡಿಯೋದಕ್ಕಾಗಿ ಇಲ್ಲೊಂದು ಬಸವಣ್ಣನ ಮೂರ್ತಿಯ ಒಡೆದಿರೋದು. ಹಂಗಾಗಿ ಒಂದೇ ಬಸವಣ್ಣನ ನೀರಿಂದ ಬರ್ತಾ ಇರೋ ನೀರು ಇದೇ ಕೆಳಗೆ ಹೋಗುತ್ತೆ. ದೇವರು ಸ್ವಚ್ಛತೆ ಕಾಪಾಡಿ ಅಂತ ಕಂಡ್ ಕಂಡಲ್ಲೆಲ್ಲ ಬೋರ್ಡ್ ಹಾಕ್ತಾರೆ. ಆದ್ರೆ ನಮ್ ಜನಗಳಿಗೆ ಬುದ್ಧಿನೇ ಇಲ್ಲ. ಈ ತರ ಬಿಟ್ರೆ ನೆಕ್ಸ್ಟ್ ಇಲ್ಲಿ ಪ್ರವಾಸಿಗರು ಕಮ್ಮಿ ಆಗ್ತಾರೆ. ಈ ಟೈಪ್ ಡಸ್ಟ್ಬಿನ್ಗಳನ್ನ ಇಟ್ಟಿರ್ತಾರೆ, ಇದಕ್ಕೆ ಹಾಕಿ ಅನ್ನೋ ಒಂದು ನಿಯಮ ಇಲ್ಲಿದು. ಸೊ ಪಾಲನೆ ಮಾಡ್ಬೇಕು ನಾವು. ದೇವರುಗಳನ್ನ ನೋಡ್ಬೋದು ನೀವು, ಎಲ್ಲಾ ದೇವರುಗಳು. ದೇವಸ್ಥಾನ ಒಳಗೆ ಮೊಬೈಲ್ ಎಂಟ್ರಿ ಇಲ್ಲಂತೆ. ಸೊ ಇಲ್ಲೊಂದು ಗುಡಿ ಇದೆ, ಅದನ್ನ ನೋಡ್ಕೊ ಬರೋಣ ಬನ್ನಿ, ನೋಡೋಣ ಹೆಂಗಿದೆ ಅಂತ. ಗುರು ಇಲ್ಲೊಂದು ದೇವಸ್ಥಾನ ಇದೆ, ಡೋರ್ ಓಪನ್ ಇದೆ. ಇಲ್ಲಿ ನಾವು ಆಂಜನೇಯನ ನೋಡ್ಬೋದು.
ಗುರು, welcome to Antargange Charana ಪಥ ಪ್ರವೇಶ ದ್ವಾರ. ದೇವರು, ಇಲ್ಲೊಂದು ಸಣ್ಣದಾಗಿ ಪ್ಲೇಸ್ ಇದೆ, ಬಟ್ ಏನಿದೆ ಅಂತ ಗೊತ್ತಿಲ್ಲ, ನೋಡೋಣ. ಹೋಗ್ತಾ ಇದೀವಿ ಬಾಯ್ ಸಲ. ಡೌನಲ್ಲಿದೆ, ಒಂಥರ ಟ್ರೆಕ್ಕಿಂಗ್ ಟೈಪ್ ಇದೆ. ನಾನು ತೋರಿಸ್ತೀನಿ ನಿಮ್ಗೆ ಮುಂದೆ. ಇಷ್ಟೊತ್ತವರೆಗೂ ಪ್ಲೇಸಿನ ವಿವರಣೆ ಕೊಟ್ಟಾಯ್ತು. ಗುರು, ಯಾರ್ಯಾರು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಒಂದೊಂದು ಲೈಕು, ಕಮೆಂಟು, ಶೇರು ಮುಂದಿನ ವಿಡಿಯೋಕ್ಕೆ ನಂಗೆ ಸ್ಫೂರ್ತಿ, ಇನ್ನೂ ಜೋಶ್ ಬರುತ್ತೆ. ದೇವರು, ಕಲ್ಗಳು ಮಸ್ತಿದಾವೆ ಗುರು. ಇಲ್ಲೇನೋ ಅದ್ಭುತ ಇದೆ, ಏನೇನೋ ಇದೆ ಅಂತ ಬಂದ್ರೆ ಫೈನಲ್ ಆಗಿ ನಮಗೆ ಸಿಕ್ಕಿದ ಅದ್ಭುತ ನೋಡ್ತೀರಾ? ಮೀಟ್ರ್ ಇದೆಯಾ? ನಾವೇನೋ ಗುಡ್ಡ ಬೆಟ್ಟ ಕಲ್ಲು ಮಣ್ಣು ಅವೆಲ್ಲ ಸಿಗುತ್ತಾ ಅನ್ಕೊಂಡೆ,
ಏಯ್ ಏಯ್, ಯಾರಲ್ಲಿ? ಪ್ಲೀಸ್ ಸಮಾಧಾನ, ಸೈಲೆನ್ಸ್.
ಆದ್ರೆ ನಮ್ಗೆ ಸಿಕ್ಕಿದ್ದು ಕೊನೆಗೆ ಮೇನ್ ರೋಡು. ನಾವು ಬಂದ್ ರೋಡೇ ನಮಗ್ ಸಿಕ್ಕಿರೋದು ಗುರು. ಅದೇ ಅದ್ಭುತ, ಅತ್ಯದ್ಭುತ. ಚೆನ್ನಾಯ್ತಾ?
ಏ ಸಖತ್ತಾಗಿದೆ ಬ್ರೋ ಪ್ಲೇಸು.
ಗುರು? ಆ ಟ್ರೆಕ್ಕಿಂಗ್ ಬಿಟ್ರೆ ಮಸ್ತಾಗಿರ್ತಿತ್ತು.
ಏನ್ ಮಾಡ್ತೀರಾ?
ಏನ್ ಮಾಡ್ತೀರಾ?
ಟ್ರೆಕ್ಕಿಂಗ್ನವ್ರಿಗೆ ಒಂದ್ಸರಿ ಬೈಕ್ ಒಂದ್ ಜೈ ಅನ್ಕೊಂಡು ನೆಕ್ಸ್ಟ್
ಬಂದಿದ್ದ ತಪ್ಪಿಗೆ ಅಲ್ಲ, ಬಂದಿದ್ದ ತಪ್ಪಿಗೆ ಫೋಟೋ ತಗೊಂಡಿವಿ ಅಷ್ಟೇ.
ಇಲ್ಲಿ ಎಷ್ಟು ಅನುಕೂಲಗಳಿದಾವೆ ಅಷ್ಟೇ ಅನಾನುಕೂಲಗಳು ಇದಾವೆ. ಅದ್ರ ಬಗ್ಗೆ ನಾನು ತೋರ್ಸ್ಕೊಡ್ತೀನಿ ಬರ್ರಿ ನಿಮ್ಗೆ ಗುರು. ಹಾಗೆ ಇಲ್ಲಿ ಆನ್ಲೈನ್ ಟ್ರೆಕ್ಕಿಂಗ್ ಅಂತ ಇದೆ, ಮೇಲೆ ಟ್ರೆಕ್ಕಿಂಗ್ ಕರ್ಕೊ ಹೋಗ್ತಾರೆ ನಮ್ಗೆ. ಟ್ರೆಕ್ಕಿಂಗ್ ಕರ್ಕೊ ಹೋಗೋದಿಕ್ ಜಾಗ. ಅಲ್ಲಿ ಸೂಪರ್ವೈಸರು ಮೋಸ್ಟ್ಲಿ ಯಾರೋ ಗೊತ್ತಿಲ್ಲ, ಅಲ್ಲಿ ಕೆಲಸ ಮಾಡೋ ವ್ಯಕ್ತಿ. ನಾವು ಮಾತಾಡ್ಲಿಕ್ಕೆ ಬಂದ್ರೆ ಸರಿ ರೆಸ್ಪಾನ್ಸ್ ಮಾಡ್ದಂಗೆ ನಮ್ಮನ್ನ ವಾಪಸ್ ಕಳ್ಸಿದ್ದಾರೆ. ಗುರು, ಶೌಚಾಲಯ ಅಂತ ಇದೆ, ಆದ್ರೆ ಬೀಗ ಹಾಕಿದ್ದಾರೆ, ಒಳಗೆ ಎಂಟ್ರಿ ಇಲ್ಲ. ಟೈಮ್ ಬಂದು ಸುಮಾರು 11:30 ಆಗ್ತಾ ಬಂತು, ಆದ್ರೂ ಓಪನ್ ಆಗಿಲ್ಲ. ಅನಾನುಕೂಲಗಳು ಜಾಸ್ತಿ ಇದಾವೆ.
ಸೊ ವಿಶೇಷತೆ ಬಗ್ಗೆ ಒಂದೇ ಹೇಳೋದಲ್ಲ, ಇಲ್ಲಿನ ತೊಂದರೆಗಳನ್ನು ಹೇಳ್ಬೇಕು. ಯಾಕಂದರೆ ಮುಂದಿನ ಸರಿ ನೆಕ್ಸ್ಟ್ ಯಾರು ವಿಡಿಯೋ ನೋಡಿ ಬಂದವ್ರಿಗೆ ಅನುಕೂಲ ಆಗಬೇಕು. ಸೊ ಈ ಥರ ಮಾಡ್ತಾ ಇದ್ದಾರೆ ನೋಡಿ. ಇವರು ನಾನೇ ಹೇಳ್ದೆ ಮೇಲೆ ಸ್ವಚ್ಛತೆ ಕಾಪಾಡಿ ಅದು ಇದು ಅಂತ, ನಮ್ಮ ಹುಡುಗ ಅದನ್ನ ಸೀರಿಯಸ್ ಆಗಿ ತಗೊಂಡು ಒಳ್ಳೇದಾಗಲಿ ಅಲ್ಲಿಂದ ಮೇಲಿಂದ ಬಾಟ್ಲಿ ತಗೊಂಡು ಸೀದಾ ಡಸ್ಟ್ಬಿನಿಗೆ ಹಾಕ್ಲಿಕ್ಕೆ ತಂದವನೆ.
ಹಾಕಿದ್ದೀವಿ ಬ್ರೋ.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು.
ಮಹನೀಯರೇ ಮತ್ತು ಮಹಿಳೆಯರೇ, ಅಕ್ಕ ತಂಗಿರೇ, ಅಣ್ಣ ತಮ್ದಿರೇ, ಇಂಥವ್ರು ನಮ್ ದುನಿಯಾದಲ್ಲಿ ಇರ್ತಾರೆ. ಇಂಥವ್ರಿಗೆ ಚಪ್ಪಲಿ ಯಾರು ಹಾಕೋದ್ರಲ್ಲಿ ತಪ್ಪೇನಿಲ್ಲ. ನೀವ್ ಇಂಥವ್ರಿಗೆ ಓಟ್ ಹಾಕ್ತೀರಾ?
Well done. ಇದೇ ಥರ ಎಲ್ಲರೂ ಮಾಡ್ಬೇಕು, ಒಬ್ರು ಮಾಡಿದ್ರೆ ಆಗಲ್ಲ. ಒಬ್ರು ನೋಡಿ ಇನ್ನೊಬ್ರು, ಇನ್ನೊಬ್ರು ನೋಡಿ ಮತ್ತೊಬ್ರು, ಈ ಥರ ಮಾಡಿದರೆ ನಮ್ಮ ದೇಶ ಇನ್ನೂ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿರುತ್ತೆ. ಓಕೆ ದೇವರು, ಈ ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ I hope ಇಷ್ಟ ಆಗಿದೆ ಅನ್ಕೊತೀನಿ. ಇದೇ ಥರ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.